ಹಾಯ್ ಎಲ್ಲರಿಗೂ ನಮಸ್ಕಾರ. Sri Lakshmi Kitchensಗೆ ಸ್ವಾಗತ. ನಾನಿವತ್ತು ಚಕ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಬೇಗ ಆಗುವಂಥ ಚಕ್ಲಿ ತೋರಿಸ್ತಾ ಇದ್ದೀನಿ. ಮಾಡುವ ವಿಧಾನ ತೋರಿಸ್ತೀನಿ ನೋಡಿ. ಒಂದು ನಾನು ಒಂದು ಗ್ಲಾಸ್ಗೆ ಅಕ್ಕಿ ಹಿಟ್ಟಿಗೆ ಒಂದು ಇಡೀ ಉದ್ದಿನಬೇಳೆ, ಜೀರಿಗೆ, ಎಳ್ಳು, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಬೆಣ್ಣೆ, ಇಷ್ಟು ಐಟಮ್ಸ್ ಹಾಕ್ತಾಯಿದ್ದೀನಿ. ಈಗ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಒಂದು ಪಾವ್ಗೆ ಒಂದಿಡಿ ಉದ್ದಿನಬೇಳೆ, ಒಂದಿಡಿ ಉದ್ದಿನಬೇಳೆ ಉದ್ದಿನಬೇಳೆನ ಇದು ತೊಳಿಬೇಕು. ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ಇದನ್ನು ಬೇಯಿಸ್ಕೊಬೇಕು. ಇದು ಹಸಿಮೆಣ್ಸಿನ್ಕಾಯಿ, ಇದನ್ನು ಸಹ ಅಷ್ಟೇ ತೊಳೆದ್ಬಿಟ್ಟು ಇದು ಬೇಯಿಸ್ಕೊಂಡು ಅಕ್ಕಿ ಹಿಟ್ಟಿಗೆ ಹಾಕಬೇಕು. ಈಗ ಬೇ ಕುಕ್ಕರಲ್ಲಿ ಬೇಯಿಸೋಣ. ಈಗ ಉದ್ದಿನಬೇಳೆ ಹಸಿಮೆಣ್ಸಿನ್ಕಾಯಿ ಬೇಯಿಸಿದೆ, ಇದನ್ನು ರುಬ್ಕೊಬೇಕು. ನಾನು ಒಂದು ಎಂಟು ಮೆಣಸಿನ್ಕಾಯಿ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೀವು ಹಾಕ್ಕೊಳ್ರಿ. ಒಂದು ವಿಸಿಲಿ ಕೂಗಿಸ್ಕೊಂಡಿದ್ದೀನಿ ಉದ್ದಿನಬೇಳೆ. ಇದೆರಡು ರುಬ್ಬಿಟ್ಟು ಇದನ್ನು ರುಬ್ಬಿಟ್ಟು ಪೇಸ್ಟ್ ಮಾಡಿ ಕಲಿಸ್ಬೇಕು. ಇವಾಗ ರುಬ್ಕೊಂಬಂದಿದೆ. ರುಬ್ಕೊಬಂದಿರೋದನ್ನ ಇವಾಗ ಹಿಟ್ಟಾಕಿ ಕಲಿಸ್ಬೇಕು. ಈಗ ಒಂದು ಪಾವು ಅಕ್ಕಿ ಹಿಟ್ಟು ಹಾಕಬೇಕು. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಎಳ್ಳು, ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಇದು ರುಬ್ಬಿರೋ ಅಂಥದ್ದು ಹಾಕಬೇಕು, ಉದ್ದಿನಬೇಳೆ ರುಬ್ಬಿರೋದು. ಬೆಣ್ಣೆ ಅಷ್ಟೇ, ನಿಮಗೆ ಬೆಣ್ಣೆ ಆದರೂ ಹಾಕ್ಬೋದು, ಇಲ್ಲ ನೀವು ಎಣ್ಣೆ ಆದರೂ ಹಾಕ್ಬೋದು, ಯಾವುದಾದ್ರೂ ಹಾಕ್ಬೋದು. ಈಗ ಬೆಣ್ಣೆ ಬೆಣ್ಣೆ ಒಂದು ಇಪ್ಪತ್ತೈದು ಗ್ರಾಮ್ ಬೇಕು ಒಂದು ಪಾವಿಗೆ. ಇದು ಎರಡು ಅರ್ಧ ಸೇರಿಗೆ ಹಾಕ್ತೀನಿ ಅಂದರೆ ಐವತ್ತು ಗ್ರಾಮ್ ಹಾಕ್ರಿ. ನಾನೊಂದು ಇಪ್ಪತ್ತೈದು ಗ್ರಾಮ್ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಬಿಸಿನೀರು ಹಾಕಿ ಕಲಿಸ್ಕೊಬೇಕು.
ಈಗ ಒಂದು ಸ್ವಲ್ಪ ಬಿಸಿನೀರು ಹಾಕಬೇಕು. ಬಿಸಿನೀರು ಹಾಕಿ ಕಲಸಬೇಕು. ಇವಾಗ ಕಲಸ ಆಗಿದೆ. ನೀರು ಬಿಸಿ ನೀರಂದರೆ ತುಂಬ ಬಿಸಿ ಹಾಕ್ಬೇಡ್ರಿ, ಬೆಚ್ಚಗಿರೋ ನೀರು ಹಾಕಿ ಕಲಸ್ರಿ. ಈಗ ಕಲಸ ಆಗಿದೆ. ಈಗ ಚಕ್ಲಿ ಈಗ ಮಾಡೋಣ. ಚಕ್ಲಿ ಒತ್ತೋಣ. ಈಗ ಉದ್ದಿನಬೇಳೆ ಹಾಕಿದ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ ಚಕ್ಲಿ. ಅದೇನು ಮಿಷಿನ್ಗೆ ಹಾಕ್ಸಂಗಿಲ್ಲ, ಏನೂ ಇಲ್ಲ. ಹಾಗೆ ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸಿದ್ರೆ ಸಾಕು, ಕಲ್ಸೋದು ಚೆನ್ನಾಗಿ ಬರುತ್ತೆ ಚಕ್ಲಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಇದು ಮಾಡ್ಕೊಳ್ಳಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನೇನು ಹುರ್ಗಡ್ಲೆ ಎಲ್ಲ ಹಾಕಲ್ಲ, ಬರೀ ಉದ್ದಿನಬೇಳೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸತಿ ಇದನ್ನು ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಮಡಗಿದೆ, ಕಾದಿದೆ ಎಣ್ಣೆ ಹಾಕ್ತೀನಿ. ಸಣ್ಣ ಉರಿಲೇ ಬೇಯಿಸಿ. ಉರಿ ಜಾಸ್ತಿ ಆದರೆ ಸಿದೋಗ್ಬಿಡ್ತದೆ, ಸಣ್ಣ ಉರಿಲೇ ಬೇಯಿಸಿ.
ಇದಾಗಿದೆ, ಇಷ್ಟಾಗಬೇಕು. ಇಷ್ಟಾಗಿದೆ ನೋಡಿ, ಇಷ್ಟಾಗಬೇಕು. ಚಕ್ಲಿ ಒರಳು ಸಣ್ಣ ಇದೆ, ನೀವು ದಪ್ಪ ಇರೋದು ತೊಗೊಂಡು ಒತ್ತಂಗೆ ಒತ್ತಿ, ಇದು ಸಣ್ಣ ಬರ್ತಾ ಇದೆ. ಈ ಚಕ್ಲಿ ಒರಳ್ದು ಓಲು ತುಂಬ ಸಣ್ಣ ಇದೆ ಇದು, ಅದಕ್ಕೆ ತುಂಬಾ ಸಣ್ಣ ಬರ್ತಾ ಇದೆ. ನೀವು ಓಲು ದೊಡ್ಡ ತೊಗೊಂಡ್ರೆ ತುಂಬ ದಪ್ಪ ಬರುತ್ತೆ, ಇದು ತುಂಬ ಸಣ್ಣ ಆಗಿದೆ. ಇದಾಗಿದೆ, ಈ ಕಲರ್ ಬರಲಿ. ಈ ಥರ ಉದ್ದಿನಬೇಳೆ ಹಾಕಿ ಮಾಡಿದ್ರೆ ಈ ಥರ ಚೆನ್ನಾಗಿ ಬರುತ್ತೆ ನೋಡಿ, ಆಗಿದೆ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಮಾಡ್ಕೊಳ್ಳಿ. ಅಂದರೆ ಉದ್ದಿನಬೇಳೆ ಏನು ಉರಿಯಂಗಿಲ್ಲ, ಏನಿಲ್ಲ. ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸಿದ್ರೆ ಸಾಕು. ಹಸಿಮೆಣ್ಸಿನ್ಕಾಯಿ ಉದ್ದಿನಬೇಳೆ ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಕ್ರಿಸ್ಪಿಯಾಗುತ್ತೆ. ನೋಡಿ ಎಷ್ಟು ಇದಾಗುತ್ತೆ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.